ಸ್ನೇಹಿತರೆ ನಮಸ್ಕಾರ. Ten trees Film Production House YouTube channel ವೀಕ್ಷಕರಿಗೆ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಾಗಿದೆ, ನಮ್ಮ ಸ್ನೇಹಾಲಯಂ ಚಾರಿಟಬಲ್ ಟ್ರಸ್ಟ್ ಮತ್ತು Ten Trees Film Production House YouTube channel ವತಿಯಿಂದ ನಾವೇನು ಮಾಡ್ತಾ ಇರ್ತೀವಿ ಅಂತಂದರೆ, ಈ ಚಾನಲಲ್ಲಿ ನಾವು ಸಿನಿಮಾ ಇಂಡಸ್ಟ್ರಿ ಬಗ್ಗೆ ಹೇಳೋದೇ ಅಲ್ಲದೆ ಎವೆರಿ ಮಂತ್ ಒಂದೊಂದು ಸರಿ ನಾವು ಸಿನಿಮಾ ಸ್ಕ್ರಿಪ್ಟ್ ರೈಟಿಂಗ್ ವರ್ಕ್ಶಾಪ್ ಅಂತ ಮಾಡ್ತಾ ಇರ್ತೀವಿ. ಸಿನಿಮಾ ಸ್ಕ್ರಿಪ್ಟ್ ರೈಟಿಂಗ್ ಅಂದ ತಕ್ಷಣ ಓನ್ಲಿ ಸಿನಿಮಾ ಸ್ಕ್ರಿಪ್ಟ್ ಅಷ್ಟೇ ಅಲ್ಲದೆ camera angles, shot divide, budget sheet ತಯಾರು ಮಾಡೋಂಥದ್ದು, ಮಾರ್ಕೆಟಿಂಗ್ ಹೇಗೆ, ಈ ಎಲ್ಲವನ್ನು ಜನರಲ್ ಏನು ಬೇಕು ಸಿನಿಮಾ ಇಂಡಸ್ಟ್ರಿಗೆ ಬರಬೇಕಂದ್ರೆ ಫಾಸ್ಟ್ ಫುಡ್ ಇವತ್ತು ಹಸಿವಾಗ್ತಿದೆ. ಯಾರೋ ಒಂದು ಪಂಚಾಮೃತ ಅಡುಗೆಗಳನ್ನು ಎಲ್ಲ ರೆಡಿ ಮಾಡಿ ಕೊಡೋವರೆಗೂ ವೆಯ್ಟ್ ಮಾಡೋಕ್ಕಾಗೋದಿಲ್ಲ, ಹಸಿವಿದೆ. ಹಾಗಾಗಿ ಫಾಸ್ಟ್ ಫುಡ್ ಅಂತ ಬೇಕು. ಹಾಗಾಗಿ ಸಿನಿಮಾ ಇಂಡಸ್ಟ್ರಿಗೆ ಬರೋ ಅಂಥವ್ರಿಗೆ ಫಸ್ಟ್ ಮೈನ್ ಏನೇನು ಬೇಕು ಅವುಗಳನ್ನ ನಾವು ಸುಲಲಿತವಾಗಿ ಅವ್ರಿಗೆ ಅರ್ಥ ಆಗೋ ರೀತಿಯಲ್ಲಿ ಹೇಳ್ಕೊಡ್ತಾ ಇರ್ತೀವಿ. ಸೊ ಸುಮಾರು ಒಂದು 10 ವರ್ಷದಿಂದ ನಾನು ಈ ಫಿಲಿಮ್ ಇನ್ಸ್ಟಿಟ್ಯೂಟನ್ನು ಸ್ನೇಹಾಲಯಂ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಮತ್ತು ಚೆನ್ನೈನ Ray Institute of Film Technology ವತಿಯಿಂದ ಸಮೇತ ನಾನು ವರ್ಕ್ಶಾಪ್ಸ್ ಮಾಡಿದ್ದೀನಿ. ಎಷ್ಟೋ ಜನ ಚೆನ್ನೈಗೆ ಪ್ರಾಕ್ಟಿಕಲ್ಗೆ ಕರ್ಕೊಂಡು ಹೋಗಿದ್ದೀನಿ. ಈಗ ಚೆನ್ನೈ ರೇ ಇನ್ಸ್ಟಿಟ್ಯೂಟ್ ಅಲ್ಲಿ ಪ್ರಿನ್ಸಿಪಾಲು ಇಲ್ಲ, ಹಾಗಾಗಿ ಚೆನ್ನೈಗೆ ಪ್ರಾಕ್ಟಿಕಲ್ಗೆ ಕರ್ಕೊಂಡು ಹೋಗ್ತಾ ಇಲ್ಲ. ಇಲ್ಲೇ ನಾವು ಶೂಟಿಂಗ್ ಮಾಡುವಾಗ ಇಲ್ಲೇ ಪ್ರಾಕ್ಟಿಕಲನ್ನು ಅವ್ರು ಕೊಡ್ತಾ ಇದ್ದೀವಿ. ಈಗ ಕರೋನಾ ಬಂದಾಗಿನಿಂದ ನಾವು ವರ್ಕ್ಶಾಪ್ಸ್ ಮಾಡಿರಲಿಲ್ಲ. ಕರೋನಾ ಆದಮೇಲೆ ಮತ್ತೆ ಲಾಸ್ಟ್ ಒಂದು 3 ಮಂತ್ಸಿಂದ ಮತ್ತೆ ವರ್ಕ್ಶಾಪ್ ಸ್ಟಾರ್ಟ್ ಮಾಡಿದ್ದೀನಿ. ಓನ್ಲಿ ಒಂದು ವರ್ಕ್ಶಾಪ್ಗೆ ಓನ್ಲಿ 10 ಮೆಂಬರ್ಸ್, 10 ವಿದ್ಯಾರ್ಥಿಗಳನ್ನು ಮಾತ್ರ ತಗೊಳ್ತಾ ಇದ್ದೀವಿ. ಆದರೆ ಕೆಲವರು ನನಗೆ, ನಾನು ಯೂಟ್ಯೂಬ್ ಚಾನಲಲ್ಲಿ ಬಿಟ್ಟಿದ್ದೀನಿ ಈ ಥರ ಆಗಸ್ಟ್ 4ನೇ ತಾರೀಕು, ಈಗ ಮತ್ತೆ ಒಂದು ಆಗಸ್ಟ್ 4ನೇ ತಾರೀಕು ಭಾನುವಾರ ಒಂದು ವರ್ಕ್ಶಾಪ್ ಇದೆ. ಈ ವರ್ಕ್ಶಾಪ್ ಮಾಡುವಾಗ ಅದ್ರ ಬಗ್ಗೆ ಒಂದು ಯೂಟ್ಯೂಬಲ್ಲಿ ಶಾರ್ಟ್ಸಲ್ಲಿ ಬಿಟ್ಟಿದ್ದೆ. ಕೇಳಿದ್ರು, ಸರ್ ಒಂದಿನದಲ್ಲಿ ಸ್ಕ್ರಿಪ್ಟ್ ಬರೆಯೋಕ್ಕೆ ಆಗುತ್ತಾ, ಸ್ಕ್ರಿಪ್ಟ್ ಬರೆಯೋದನ್ನು ಕಲ್ತ್ಕೋಬೋದಾ ಅಂತ ಕೇಳಿದರು. ಅದಕ್ಕೋಸ್ಕರನೇ ಅವರ ಪ್ರಶ್ನೆಗೆ ಅಕಸ್ಮಾತ್ ಅವ್ರು ಧೈರ್ಯವಾಗಿ ಕೇಳಿದ್ರು. ಇನ್ನು ಕೆಲವರಿಗೆ ಹಾಗೆ ಕೇಳೋದು ಅನ್ನೋ ಒಂದು ಫೀಲ್ ಇರುತ್ತೆ. ಆದರೆ ಒಂದು ದಿನದಲ್ಲಿ ಈಸಿಯಾಗಿ ಸ್ಕ್ರಿಪ್ಟ್ ಬರೆಯೋದನ್ನು ಕಲಿಬೋದು. ಸ್ಕ್ರಿಪ್ಟ್ ಬರೆಯೋದನ್ನು ಈಸಿಯಾಗಿ ಒಂದು ದಿನ ಅಲ್ಲ, ಅರ್ಧ ದಿನ, ಹಾಫ್ ಡೇಯಲ್ಲಿ ಸಮೇತ ನಾವು ಕಲಿಬೋದು ಅನ್ನೋದನ್ನು ಹೇಳ್ತಾ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಆದರೆ ಆ ಅರ್ಧ ದಿನದಲ್ಲಿ ಹೇಗೆಲ್ಲ ಕಲಿಬೋದು, ನಮ್ಮ ಚಾನಲ್ನಲ್ಲೇ ನಾನು ಒಂದಷ್ಟು ಜನ ವಿದ್ಯಾರ್ಥಿಗಳು, ಶಿಬಿರಾರ್ಥಿಗಳು ಕಲಿತಾದ ಮೇಲೆ ಸಂಜೆ workshop ಮುಗಿಸ್ಕೊಂಡು ಹೊರಡುವಾಗ ಶಿಬಿರದ ಅನುಭವಗಳ ಬಗ್ಗೆ ಅವರು ಮಾತಾಡಿದ್ದಾರೆ. ಅದನ್ನು ಕೇಳಿದ್ರೆ ನಿಮ್ಗೆ ಅಂಡರ್ಸ್ಟುಡ್ ಆಗೋಗುತ್ತೆ. ಅಬ್ಬಾ, ಆ ಓನ್ಲಿ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 6 ಗಂಟೆ ಒಳಗಡೆ ಸ್ಕ್ರಿಪ್ಟ್ ಬರೆಯೋದನ್ನು ಸಂಪೂರ್ಣವಾಗಿ ನಮಗೆ ಗೊತ್ತಾಗಿದೆ ಸರ್, ಈಗ ನಾನು ಈಸಿಯಾಗಿ ಮನೆಯಲ್ಲಿ ಕುತ್ಕೊಂಡು ಸ್ಕ್ರಿಪ್ಟ್ ಬರೀತೀನಿ ಅಂತೇಳಿ ಅವ್ರು ಹೇಳ್ತಾ ಇದ್ದಾರೆ. ಸರಿ ಸರ್, ನೀವು ಇರ್ತೀರಾ ವರ್ಕ್ಶಾಪು, ವಿದ್ಯಾರ್ಥಿಗಳು ನಿಮ್ಮ ಬಗ್ಗೆ ಒಳ್ಳೆಯದೇ ಹೇಳಬೇಕು, ಹಾಗಾಗಿ ಹೇಳಿರ್ತಾರೆ ಅನ್ನೋ ಒಂದು ಭಾವನೆಯೂ ನಿಮ್ಮಲ್ಲಿ ಬರ್ಬೋದು. ಆದರೆ ನಾನು ಹೇಳೋದಿಷ್ಟೇ, ಏನಪ್ಪ ಅಂತಂದರೆ ಈಸಿಯಾಗಿ ಕಲಿಬೋದು, ಕಲಿಯುವ ಆಸಕ್ತಿ ಇರೋರಿಗೆ. ಯಾಕೆಂತಂದರೆ ನಾವು ನಮ್ಮ ವರ್ಕ್ಶಾಪ್ಸ್ನಲ್ಲಿ ನಾವೇನು ಮಾಡ್ತೀವಿ ಅಂತಂದರೆ, ಓಲ್ಡ್ ಅಂತಂದರೆ ಅವರು ಡೈರೆಕ್ಟ್ರ್ ಇದ್ದರು, ಅವ್ರು ಹಂಗೆ ಮಾಡ್ತಿದ್ರು, ಇವರು ಹಿಂಗೆ ಮಾಡ್ತಿದ್ರು, ಅವ್ರಿಗೆ ನಿರ್ಮಾಪಕರು ಹಂಗೆ ಹುಡುಕಿದ್ರು, ಫಸ್ಟ್ ಸಿನಿಮಾ ಹಿಂಗಾಯಿತು ಹಂಗಾಯಿತು, ಇಷ್ಟೆಲ್ಲ ಕಷ್ಟಪಟ್ಟು ಬಂದರು. ಈ ಬೇರೆ ಬೇರೆ ಇನ್ಸ್ಟಿಟ್ಯೂಟ್ಗಳಲ್ಲಿ 3 ಮಂತ್ಸ್ ಕೋರ್ಸ್ ಮಾಡ್ತಾರೆ, 3 ತಿಂಗಳು ಕೋರ್ಸ್ ಮಾಡ್ತಾರೆ. ಅದರಲ್ಲೂ ಏನು ಮಾಡ್ತಾರೆ, ವೀಕೆಂಡ್ ಕ್ಲಾಸಸ್ ಅಂತ ಮಾಡ್ತಾರೆ, ಸಾಟರ್ಡೆ ಮತ್ತು ಸಂಡೇ 2 ಅವರ್ಸ್ 2 ಅವರ್ಸ್. ಅಲ್ಲೇನ ಲೆಕ್ಕ ಹಾಕ್ಕೊಳ್ಳಿ, ಈಗ 3 ತಿಂಗಳು ವೀಕೆಂಡ್ ಕ್ಲಾಸಸ್, ಶನಿವಾರ ಮತ್ತು ಭಾನುವಾರ, ಅಲ್ಲಿಗೆ ತಿಂಗಳಿಗೆ 4 ವಾರ ಪ್ಲಸ್ 4 ವಾರ, ಅಲ್ಲಿಗೆ 8 ವಾರ ಆಯಿತು. 4 ಶನಿವಾರಗಳು 4 ಭಾನುವಾರಗಳು, 8 ವಾರಗಳಾಯಿತು. 2 ಅವರ್ಸ್, 8 ಇಂಟು 2 16 ಅವರ್, ಅಲ್ಲಿಗೆ ಒಂದು ತಿಂಗಳಿಗೆ 16 ಅವರ್, ಇನ್ನೊಂದು ತಿಂಗಳಲ್ಲಿ 16 ಅವರ್, ಇನ್ನೊಂದು ತಿಂಗಳು 16 32 13 48 ಅವರ್ ಟೋಟಲ್. ಅಲ್ಲಿಗೆ 48 ಅವರ್ನ ನಾವು ಈಕ್ವಲ್ ಮಾಡಿದಾಗ್ಲೂ ಅಲ್ಲಿಗೆ 24 ಪ್ಲಸ್ 24 48, 2 ಡೇಸ್ ಆಯಿತು. 3 ತಿಂಗಳು ಕೋರ್ಸ್ ಆದ್ರೂ 2 ಡೇಸ್ ಆಯಿತು. ಅವರೇನಂತಾರೆ, 3 ತಿಂಗಳು ಕೋರ್ಸ್ ಅನ್ನೋ ಒಂದು ಹೆಸರನ್ನ ಹೇಳ್ತಾ ನಿಮ್ಮ ಹತ್ರ 60,000 70,000 1 ಲಕ್ಷ ಪೇಮೆಂಟ್ ತಗೊಳ್ತಾರೆ, ಫೀಸ್ ತಗೊಳ್ತಾ ಇದ್ದಾರೆ. ಆದರೆ ಅಲ್ಲೇನು ಮಾಡ್ತಾರೆ, ಆ 2 ಅವರ್ಸಲ್ಲಿ ಪ್ರತಿ ಶನಿವಾರ ಮತ್ತು ಭಾನುವಾರ ಒಬ್ಬ ಗೆಸ್ಟ್ ಅಪಿಯರೆನ್ಸ್ ಆಗಿ ಒಬ್ಬ ದೊಡ್ಡ ದೊಡ್ಡ ಡೈರೆಕ್ಟರ್ಗಳನ್ನ, ಕ್ಯಾಮ್ರಾಮನ್ಗಳನ್ನ, ಆರ್ಟಿಸ್ಟ್ಗಳನ್ನ ಕರೆಸಿರ್ತಾರೆ. ಶಿಬಿರಾರ್ಥಿಗಳೇನಪ್ಪ ಅಂತಂದರೆ, ಆ ದೊಡ್ಡ ಕಲಾವಿದರು, ದೊಡ್ಡ ಡೈರೆಕ್ಟರ್ಗಳು ಹೆಸರು ಮಾಡಿರೋವನ್ನ ಬಂದ ತಕ್ಷಣ ಅವ್ರ ಜೊತೆ ಸೆಲ್ಫಿ ತಗೋಬೇಕು ನಾವು, ಅವ್ರ ಆಟೋಗ್ರಾಫ್ ತಗೋಬೇಕು, ಈ ಫೀಲಿಂಗ್ಸೇ ನಮ್ಮಲ್ಲಿ ಕಾಡ್ತಾ ಇರ್ತದೆ. ಅವರು ಇಲ್ಲಿ ಕುತ್ಕೊಂಡು ಒಬ್ಬ ಮಾಸ್ಟರ್ ಥರ ಕ್ಲಾಸಸ್ಸನ್ನು ಮಾಡೋದಿಲ್ಲ. ಅವರು ಬಂದಾಗ ಏನು ನಿಮ್ಮ ಹೆಸರೇನು ಪರಿಚಯ ಮಾಡ್ಕೊಳ್ತಾರೆ, ಮುಖ ಪರಿಚಯ ಮಾಡ್ಕೊಳ್ತಾರೆ ಫಸ್ಟು, ಯಾವ ಊರಿನಿಂದ ಬಂದಿದೆಯಾ, ಏನು ನಿನ್ನ ಗುರಿ ಏನು, ಹೇಗೆ ಎಲ್ಲ ಈ ರೀತಿ ಕೇಳ್ತಾರೆ. ಬಂದಿರೋ ಒಂದು 10-15 ಜನ ಶಿಬಿರಾರ್ಥಿಗಳಿಗೂ ಈ ರೀತಿ ಕೇಳೋದು. ಮತ್ತು ಇವರು ಸ್ಟಾರ್ಟ್ ಮಾಡ್ತಾರೆ, ಸಿನಿಮಾ ಇಂಡಸ್ಟ್ರಿ ಅಂದರೆ ಹಂಗಪ್ಪ ಹಿಂಗಪ್ಪ, ಹಂಗೆ ಕಷ್ಟಪಟ್ಟು ಬಂದ್ವಿ, ಹಿಂಗೆ ಕಷ್ಟಪಟ್ಟು ಬಂದ್ವಿ, ಹಿಂಗೆ ಧೈರ್ಯ ಇರಬೇಕು, ಗೆಲ್ಲಬೇಕು, ಒಂದು ಗುರಿ ಇರಬೇಕು, ಇವೆಲ್ಲ ಹೇಳ್ತಾರೆ. ಅವು ಪ್ರತಿದಿನ ನಮ್ಮ ತಂದೆ ತಾಯಿಗಳು ನಮ್ಮ ಕುಟುಂಬದಲ್ಲಿ ಮಗ ಮಾಡೋ, ಬದುಕೋ, ಜೀವನನ ರೂಪಿಸ್ಕೊಳ್ಳೋ ಇವೇ. ಅದು ಬಿಟ್ಟು ಅವರು ಬೋರ್ಡ್ ಮೇಲೆ ಹೇಗೆ ಏನು ಅಂತೇನು ಹೇಳ್ಕೊಡೋದಿಲ್ಲ. ಹಾಗಾಗಿ ನಾವು ಅಲ್ಲಿ ಕಲಿಯುವಂಥದ್ದು ನಮಗೇನಂತಂದರೆ ಒಂದು ಹುಮ್ಮಸ್ಸು, ಒಬ್ಬ ಅಂತ ದೊಡ್ಡ ಡೈರೆಕ್ಟರ್ ಬಂದಿದ್ರು, ಆರ್ಟಿಸ್ಟ್ ಬಂದಿದ್ರು, ಅವ್ರು ಬಂದಿದ್ರು, ಇವರು ಬಂದಿದ್ರು, ಈ ಫೀಲ್ ಇರುತ್ತೆ ವಿನಃ ಈ ಕಲಿಯುವಿಕೆ ಅನ್ನೋದು ನಮಗೇನು ಗೊತ್ತಿರೋದಿಲ್ಲ. ಫೈನಲ್ ಡೇ ಯಾರೋ ಒಬ್ಬನ ಕರೆಸ್ತಾರೆ, ಒಂದಲ್ಲ ಒಂದು 10 ಜನ ಕರೆಸ್ತಾರೆ, ನಮಗೆ ಸರ್ಟಿಫಿಕೇಟ್ ಸಮೇತ ಒಂದು ಕೊಟ್ಟು ಕಳಿಸ್ತಾರೆ. ಆ ಸರ್ಟಿಫಿಕೇಟ್ನ ಇಟ್ಕೊಂಡು ನಾವೇನು ಮಾಡ್ತೀವಿ, ಏನು ಮಾಡೋಕ್ಕಾಗುತ್ತೆ? ಬೇರೆ ಬೇರೆ ಕಡೆಯಿಂದ ಇನ್ಸ್ಟಿಟ್ಯೂಟ್ಗಳಿಂದ ಕಲಿತು ನಮ್ಮ ಶಿಬಿರಕ್ಕೆ ಬಂದಿರೋರು ಎಷ್ಟು ಸರ್? ನಾನು ಅಲ್ಲಿ 6 ತಿಂಗಳು ಕಲಿತೆ ಸರ್, 3 ತಿಂಗಳು ಕಲಿತೆ ಸರ್, ಸರ್ಟಿಫಿಕೇಟ್ ಎಲ್ಲ ಕೊಟ್ಟಿದ್ದಾರೆ ಸರ್. ಕ್ಲಾಪ್ ಮಾಡಿ ಅಂದರೆ ಕ್ಲಾಪ್ ಮಾಡೋದು ಬರೋದಿಲ್ಲ ಅವರಿಗೆ. ಎಡಿಟಿಂಗ್ ರಿಪೋರ್ಟ್ ಹೇಗೆ ಅಂದರೆ ಎಡಿಟಿಂಗ್ ರಿಪೋರ್ಟ್ ಬರೆಯೋದು ಬರೋದಿಲ್ಲ. ಕಂಟಿನ್ಯೂಟಿ ರಿಪೋರ್ಟ್ ಬರೆಯ ಅಂತಂದರೆ ಅದನ್ನು ಬರೆಯೋಕ್ಕೆ ಬರೋದಿಲ್ಲ. ಕ್ಲಿಪ್ ನಂಬರ್ ಬರ್ಕೊಳ್ರಪ್ಪ ಅಂದರೆ ಕ್ಲಿಪ್ ನಂಬರ್ ಹಂಗಂದ್ರೆ ಏನು ಸರ್ ಅಂತ ಹೇಳ್ತಾರೆ. ಕ್ಲಿಪ್ ನಂಬರ್ ಬರೆಯೋದು ಬರೋದಿಲ್ಲ. ಇನ್ಸ್ಟಿಟ್ಯೂಟ್ಗಳಲ್ಲಿ ಕೋರ್ಸ್ ಕಂಪ್ಲೀಟ್ ಮಾಡಿ ಸರ್ಟಿಫಿಕೇಟ್ ತಗೊಂಡು ಬಂದಿದ್ದಾರೆ. ಅವ್ರನ್ನ ನಾವು ಅಸಿಸ್ಟೆಂಟ್ ಅಸೋಸಿಯೇಟ್ ಆಗಿ ಇಟ್ಕೊಂಡು ನಾವೇನು ಮಾಡೋಕ್ಕಾಗುತ್ತೆ? ಏನು ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಅಲ್ಲಿ ಅನುಭವಗಳು, ಕಷ್ಟಪಡಬೇಕು, ಗುರಿ ಇರಬೇಕು, ಅವೆಲ್ಲ ಇವತ್ತು ಅದೆಲ್ಲ ಬೇಕಾಗಿಲ್ಲ, ಅವೆಲ್ಲ ಆಲ್ರೆಡಿ ಇರುತ್ತೆ. ಇವತ್ತಿನ ಅಟ್ ಪ್ರೆಸೆಂಟ್ ಸಿನಿಮಾ ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡಬೇಕು ಅಂತಂದರೆ ಒಬ್ಬ ನಿರ್ದೇಶಕನ ಹತ್ರ ಹೋದಾಗ, ಸರ್ ನನಗೆ ಅಸಿಸ್ಟೆಂಟ್ ಆಗಿ ವರ್ಕ್ ಕೊಡಿ ಅಂದಾಗ ಸ್ಕ್ರಿಪ್ಟ್ ಬರೆಯೋದು ಬರುತ್ತಾ, ಎಡಿಟಿಂಗ್ ರಿಪೋರ್ಟ್ ಬರೆಯೋದಾ, ಕಂಟಿನ್ಯೂಟಿ ರಿಪೋರ್ಟ್ ಬರೆಯೋದು ಬರುತ್ತಾ, ಕ್ಲಿಪ್ ನಂಬರ್ ಬರ್ಕೊಳ್ಳೋದು ಬರುತ್ತಾ, ಇವುಗಳನ್ನ ಕೇಳ್ತಾರೆ. ಇವುಗಳನ್ನ ಕಲಿಬೇಕು ಫಸ್ಟು. ಕ್ಲಾಪ್ ಕೊಡೋದು ಬರುತ್ತೆ, ಇವುಗಳನ್ನ ಕಲಿಬೇಕು ಫಸ್ಟು. ಇವಲ್ದಿರ ಏನೇನೋ ಕತೆಗಳು ಹೇಳ್ತಾ ಇದ್ದರೆ ಯಾರಿಗೆ ಬೇಕದೆಲ್ಲ? ಅದನ್ನೆಲ್ಲ ಹೇಳ್ತಾ ಹೋದರೆ ಒಂದು ವರ್ಷ ಕ್ಲಾಸಸ್ ತಗೋಬೋದು ಅಲ್ವಾ? ಅದಲ್ಲ, ಈಗ ಟೆಕ್ನಿಕಲ್ ವರ್ಕ್ ಇವತ್ತು ನೋಡಿ, ನೀವು ಒಂದು ITI ಏನಾದರೂ ಮಾಡ್ಕೊಳ್ಳಿ, ಬೇಗ ಜಾಬ್ ಸಿಗುತ್ತೆ, ಎಲ್ಲೋ ಒಂದು ಕಡೆ ಆಟೋಮೆಟಿಕ್ಕಾಗಿ ಸಿಗುತ್ತೆ. ಅದೇ ನಾವು ಒಂದು ಆರ್ಟ್ಸ್ ಡಿಗ್ರಿ ಮಾಡ್ಕೊಳ್ಳಿ, ಇವಾಗ ನಾನು ಆರ್ಟ್ಸ್ ಡಿಗ್ರಿ ಮಾಡ್ಕೊಂಡಿದ್ದೀನಿ, ಒಂದು ಲೆಕ್ಚರರ್ ಆಗ್ಬೋದು, ಒಂದು ಟೀಚರ್ ಆಗ್ಬೋದು. ಇನ್ನು ನಾವೇನು ಮಾಡೋಕ್ಕಾಗುತ್ತೆ ಹೇಳಿ? ಅದನ್ನು ಇಟ್ಕೊಂಡು ಕನಕದಾಸರು ಹಂಗಿದ್ರು, ಪುರಂದರದಾಸರು ಹಿಂಗಿದ್ರು, ಟಿಪ್ಪು ಸುಲ್ತಾನ್ ಹಂಗೆ ಹೋರಾಡ್ದ, ಶಿವಾಜಿ ಹಿಂಗೆ ಹೋರಾಡ್ದ, ಹೋಗಿ ಅಲ್ಲಿ ಮಾರಲ್ ಬರುತ್ತೆ, ನೀತಿ ಬರುತ್ತೆ. ಆದರೆ ಏನಾದರೂ ಹೋಗ್ತೀವಿ ಸರ್, ಒಂದು ನಮ್ಮ ಮನೇಲಿ ಏನೋ ಒಂದು TV ಕೆಟ್ಟೋಯ್ತು, ರೇಡಿಯೋ ಕೆಟ್ಟೋಯ್ತು, ಏನೋ ಒಂದು ಸಮಸ್ಯೆ ಆಯಿತು, ಒಂದು ಬಲ್ಬ್ ಪ್ರಾಬ್ಲಮ್ ಏನೋ ಆಯಿತು, ಅಲ್ಲಿ ಈ ಹಿಸ್ಟರಿ ನಮಗೆ ಯೂಸ್ ಆಗೋದಿಲ್ಲ. ಅಲ್ಲಿ ಟೆಕ್ನಿಕಲ್ ಕಲ್ತಿರಬೇಕು. ಆ ಟೆಕ್ನಿಕಲ್ ಕಲ್ತಿದ್ರೆ ನಾವು ಇಮಿಡಿಯೇಟ್ಲಿ ನಾವೇ ಬೇರೆ ಯಾರೋ ಒಬ್ಬ ಮೆಕ್ಯಾನಿಕನ್ನು ಕರೆಸಿ ಮಾಡಿಸ್ಕೊಂಡು ಅವನಿಗೆ ಅಮೌಂಟ್ ಕೊಟ್ಟು ಕಳಿಸೋ ಬದಲು ನಾವೇ ಮಾಡ್ಕೋಬೋದು. ಹಾಗೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಸಮೇತ ಟೆಕ್ನಿಕಲ್ ಅನ್ನೋದನ್ನು ಕಲಿಬೇಕು. ಆ ಟೆಕ್ನಿಕಲ್ ಕಲಿಸುವಂಥದ್ದೇ ನಮ್ಮ ಸ್ನೇಹಾಲಯಂ ಚಾರಿಟಬಲ್ ಟ್ರಸ್ಟ್ ಮತ್ತು Ten Trees Film Production House ಮಾಡ್ತಾ ಇರೋಂಥ. ಈ ನಮ್ಮ ಒಂದು ಶಿಬಿರಗಳಲ್ಲಿ ನಾವು ಏನು ಮಾಡ್ತೀವಿ ಅಂತಂದರೆ, ಅರ್ಥ ಆಗೋ ರೀತಿಯಲ್ಲಿ ಸ್ಕ್ರಿಪ್ಟು ಹೆಂಗೆ ಯಾವ ಫಾರ್ಮ್ಯಾಟಲ್ಲಿರುತ್ತೆ ಪ್ರತಿಯೊಂದನ್ನು ಬರೆದು ಹೀಗೆ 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 ಅಂತ ಹೇಳ್ಬಿಟ್ಟು ನಾವು ಪ್ರತಿಯೊಂದು ಹೇಳ್ಕೊಡ್ತೀವಿ. ಜೊತೆಗೆ ಎನಿ ಡೌಟ್, ಪ್ರತಿ ಒಂದೊಂದು ಐದೈದು ನಿಮಿಷಕ್ಕೂ ಎನಿ ಡೌಟ್ಸ್ ಯಾರಿಗೆ ಏನೇ ಡೌಟ್ಸ್ ಬಂದರೂ ಕ್ಲಿಯರ್ ಮಾಡ್ತಾ ಹೋಗ್ತಾ ಇರುತ್ತೆ. ಎನಿ ಡೌಟ್ಸ್ ಕೇಳಲಿ, ಪ್ರತಿಯೊಬ್ಬರದು ಡೌಟ್ ಕ್ಲಿಯರ್ ಮಾಡ್ತಾ ನೆಕ್ಸ್ಟ್ ಚಾಪ್ಟರ್ಗೆ ಹೋಗ್ತಾ ಇರ್ತೀವಿ. ಈಗ ಸ್ಕ್ರಿಪ್ಟ್ ಅಂದ ತಕ್ಷಣ ಫಸ್ಟು ಕಥೆಯನ್ನು ಯಾವ ರೀತಿ ತಗೋಬೇಕು, ಥೀಮ್ ಯಾವ ಥರ ತಗೋಬೇಕು, ಅದನ್ನು ಒನ್ಲೈನ್ ಯಾವ ಥರ ಮಾಡ್ಕೋಬೇಕು, ಒನ್ಲೈನ್ ಆದಮೇಲೆ ಸ್ಕ್ರಿಪ್ಟಿಗೆ ಯಾವ ಥರ ಹಾಕ್ಕೋಬೇಕು, ಆ ಸ್ಕ್ರಿಪ್ಟ್ ಆದಮೇಲೆ ಬ್ರೇಕ್ ಡೌನ್ ಯಾವ ಥರ ಮಾಡಬೇಕು, ಆ ಸ್ಕ್ರಿಪ್ಟಲ್ಲಿ ಶಾರ್ಟ್ ಡಿವೈಡ್ ಮತ್ತು ಆ್ಯಂಗಲ್ಸ್ ಡಿವೈಡ್ ಯಾವ ಥರ ಮಾಡ್ಕೋಬೇಕು, ಇವೆಲ್ಲವನ್ನು ಹೇಳ್ಕೊಡ್ತೀವಿ. ಇದೆಲ್ಲ ಮುಗಿದ ನಂತರನೇ ಆನಂತರ ಮಾರ್ಕೆಟಿಂಗ್ ಹೋಗ್ತೀವಿ, ಸಿನಿಮಾ ಬಜೆಟ್ ಶೀಟ್ಗೆ ಹೋಗ್ತೀವಿ. ಲೋ ಬಜೆಟ್ಗೆ ಯಾವ್ಯಾವ ಥರ ಎಕ್ವಿಪ್ಮೆಂಟ್ಸ್ ಬಳಸಬೇಕು, ಹೈ ಬಜೆಟ್ಗೆ ಯಾವ್ಯಾವ ಥರ ಎಕ್ವಿಪ್ಮೆಂಟ್ಸ್ ಬಳಸ್ತಾರೆ, ಲೋ ಬಜೆಟ್ ಸಿನಿಮಾಗೂ ಹೈ ಬಜೆಟ್ ಸಿನಿಮಾಗೂ ಏನು ವ್ಯತ್ಯಾಸಗಳು, ಲೋ ಬಜೆಟಲ್ಲಿ ಮಾಡಬೇಕಂದ್ರೆ ಕಥೆಯನ್ನು ತಗೊಳ್ಳೋವಾಗಲೇ ಯಾವ ರೀತಿ ತಗೋಬೇಕು, ಈ ಎಲ್ಲವನ್ನು ಹೇಳ್ಕೊಡ್ತೀವಿ. ಇದುವರೆಗೂ ಸುಮಾರು 10 ವರ್ಷದಿಂದ ನಾನು ಮಾಡ್ತಾ ಇರೋ ಪ್ರತಿಯೊಂದು ವರ್ಕ್ಶಾಪಲ್ಲೂ ಬಂದಿರೋ ಶಿಬಿರಾರ್ಥಿಗಳು ಎಲ್ಲೆಲ್ಲೋ ಹೋಗಿದ್ದೀವಿ ಸರ್ ನಾವು ಇನ್ಸ್ಟಿಟ್ಯೂಟ್ಗಳಿಗೆ, ಈ ರೀತಿ ನಮಗೆಲ್ಲೂ ಕಲಿಸ್ಕೊಳ್ಳಿಲ್ಲ ಅಂತ ಹೇಳಿದ್ದಾರೆ ವಿನಃ ಇನ್ನೂ ಡೌಟ್ಗಳಿದೆ ಅಂತ ಯಾರು ಹೇಳಲಿಲ್ಲ. ಅಷ್ಟೇ ಅಲ್ಲ, ಶಿಬಿರ ಮುಗಿಸ್ಕೊಂಡು ಹೋದ ನಂತರ ಕೆಲವರು ಫೋನ್ಗಳು ಮಾಡಿ ಕೇಳ್ತಾರೆ, ಸರ್ ಈ ಥರ ಒಂದು ಡೌಟ್ ಇದೆ ಸರ್, ಹೇಗೆ ಆನ್ಸರ್ ಮಾಡ್ತಾ ಇರ್ತೀವಿ. ಈ ರೀತಿ ಸುಮ್ಮನೆ ಏನೋ ಬಂದರು, ಫೀಸ್ ತಗೊಂಡ್ವಿ, ಕಲ್ತ್ಕೊಂಡ್ರು, ಏನೋ ಒಂದು ಸರ್ಟಿಫಿಕೇಟ್ ಕೊಟ್ಟು ಹೊರಟರು, ಆಮೇಲೆ ಕೇರ್ ಮಾಡೋದಿಲ್ಲ. ನೀವು ಸರ್ಟಿಫಿಕೇಟ್ ತಗೊಂಡು ಏನು ಮಾಡ್ತಾರೆ, ಅವಕಾಶನೇ ಸಿಗದಿದ್ದ ಮೇಲೆ ಶಿಬಿರಕ್ಕೆ ಟ್ರೈನಿಂಗ್ಗೆ ಅಂತ ಬಂದ ಮೇಲೆ ಅಟ್ಲೀಸ್ಟ್ ಅವರಿಗೆ ಒಂದು ಅವಕಾಶ ಅನ್ನೋ ಸಿಗಬೇಕು. ಅವಕಾಶಕ್ಕೋಸ್ಕರ ಬಂದಿರ್ತಾರೆ. ಆಟೋಮೆಟಿಕ್ಕಾಗಿ ಇವತ್ತಿನ ಟ್ರೆಂಡಲ್ಲಿ ಗೂಗಲ್ಲು, ಯೂಟ್ಯೂಬ್ಗಳಲ್ಲಿ ಹುಡುಕಿ ಸ್ಕ್ರಿಪ್ಟ್ ಹಿಂಗೆ ಬರೆಯೋದು ಹಿಂಗೆ ಬರೆಯೋದು ಅಂತ ಕಲ್ತಿರುತ್ತಂತೆ. ಆ ಕಲ್ತಿರೋದನ್ನು ಇದನ್ನು ಪರ್ಫೆಕ್ಟ್ ಅಂತ ಯಾರೋ ಒಬ್ಬ ವ್ಯಕ್ತಿ ಅವ್ರಿಗೆ ಹೇಳಬೇಕು, ಐ ನೀನು ಕಲ್ತಿರೋದು ಕರೆಕ್ಟು. ಈಗ ನನ್ನ ವರ್ಕ್ಶಾಪಿಗೆ ಬಂದರು ಇಷ್ಟೇನಾ, ನನಗೆಲ್ಲ ಗೊತ್ತಿತ್ತು, ಇವಾಗ ಗಾಂಧಿ ಸರ್ ಹೇಳಿದ ಮೇಲೆ ಅದು ಕನ್ಫರ್ಮ್ ಆಯಿತು. ಆ ಕನ್ಫರ್ಮೇಷನ್ ಕೊಡೋದು ನಾವಾಗಬೇಕು. ಹಾಗಾಗಿ ಒಂದು ದಿನದಲ್ಲಿ ಈಸಿಯಾಗಿ ಕಲ್ತ್ಕೋಬೋದು, ತೊಂದರೆ ಏನಿಲ್ಲ. ಈಗ ಆಗಸ್ಟ್ 4ಕ್ಕೆ ಒಂದು ಶಿಬಿರ ಆಗ್ತಾಯಿದೆ. ಈ ಕಂಟಿನ್ಯೂ ಆಗಿ ಎವ್ರಿ ಮಂತ್ ನಡೀತಾನೆ ಇರ್ತದೆ. ಆಸಕ್ತಿ ಇರೋವರು ಶಿಬಿರದಲ್ಲಿ ಪಾಲ್ಗೊಂಡು ನೀವು ಟ್ರೈನಿಂಗನ್ನು ತಗೋಬೋದು. ನಮ್ಮಲ್ಲಿ ಏನಪ್ಪ ಅಂದರೆ ಓನ್ಲಿ ಸರ್ಟಿಫಿಕೇಟ್ ಅಲ್ಲ, ಸರ್ಟಿಫಿಕೇಟ್ಗೆ ಬೆಲೆ ಇಲ್ಲ ಬಿಡಿ ಇವತ್ತು. ಸೊ ಖಂಡಿತವಾಗ್ಲೂ ಅವಕಾಶಗಳನ್ನು ಮಾಡಿಕೊಡ್ತೀವಿ, ಅದನ್ನು ಅವಕಾಶಗಳನ್ನ ಪಡೆದುಕೊಳ್ಳಿ ಅಂತ ಹೇಳ್ತಾ, ಎನಿ ಡೌಟ್ಸ್ ಏನಾದರೂ ಇದ್ದರೆ ಕರೆ ಮಾಡಿ ಮಾತಾಡೋಣ. ಫ್ರೀ ಇದ್ದಾಗ ಕಾಲ್ ರಿಸೀವ್ ಮಾಡಿ ಮಾತಾಡ್ತೀನಿ, ತೊಂದರೆ ಏನಿಲ್ಲ. ನಿಮ್ಮ ಗಾಂಧಿ.